ಸ್ನೇಹಿತರೆ, welcome to my channel Putta Hejje with Shwetha. ನಾನು ಶ್ವೇತಾ. ಫ್ರೆಂಡ್ಸ್, ನಿನ್ನೆ ಮಹಾಲಯ ಅಮಾವಾಸ್ಯೆ ಇತ್ತು, ಹಬ್ಬ ಮಾಡಿದ್ದು ನಾವು ಕೂಡ. ತುಂಬಾ ಲೇಟಾಗಿತ್ತು ನೈಟು ಎಲ್ಲ ಊಟ ಮಾಡ್ಕೊಂಡು ಹೋಗೋದು, ಮಳೆ ಬೇರೆ ಬಂತಲ್ಲ, ತುಂಬಾ ಲೇಟಾಗಿತ್ತು. ಅದರಿಂದ ಸ್ವಲ್ಪ ಪಾತ್ರೆ ತೊಳೆದು ಎಲ್ಲ ಹಂಗೆ ಬಿಟ್ಬಿಟ್ಟು ಮಲಗಿಬಿಟ್ಟಿದ್ದೆ. ಅಡುಗೆ ಮನೆ ಏನು ಕ್ಲೀನ್ ಮಾಡಿರಲಿಲ್ಲ ಇವತ್ತು. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಬ್ರಷ್ ಮಾಡಿಕೊಂಡು ಮೊದಲು ಅಡುಗೆ ಮನೆಗೆ ಬಂದಿದ್ದೀನಿ. ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಅಡುಗೆ ಮನೆ ಮೊದಲು ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇವತ್ತು ನವರಾತ್ರಿಯ ಮೊದಲನೇ ದಿನ ಬೇರೆ, ಅದಕ್ಕೆ ಫಸ್ಟೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಬೋದು. ಅದಕ್ಕೆ ಸಂಜೆ ಅಷ್ಟೊತ್ತಿಗೆಲ್ಲ ಮಾಡ್ಕೊಳ್ಳೋಣ
ಮಾಡ್ಕೊಳ್ಳೋಣ ಅಂತ ಈಗೆಲ್ಲ ತೊಳೆದಿರೋ ಪಾತ್ರೆಗಳನ್ನೆಲ್ಲ ಹಾಗೆ ಜೋಡಿಸ್ಕೊಂಡ್ಬಿಡ್ತಿದ್ದೀನಿ. ಎಲ್ಲ ಈ ಥರ ಸ್ವಲ್ಪ ಸ್ವಲ್ಪ ಪಾತ್ರೆನೇ ತೊಳೆದ್ಬಿಟ್ಟು ನೀರು ಸೋರ್ಕೊಂಡ್ಮೇಲೆ ಜೋಡಿಸ್ಕೊಬಿಟ್ರೆ ಕೆಲಸ ಬೇಗ ಬೇಗ ಆಗುತ್ತೆ, ಈಸಿನೂ ಆಗುತ್ತೆ. ಸುಮ್ಮನೆ ಎಲ್ಲ ಒಟ್ಟಿಗೆ ಜೋಡಿಸ್ಕೊಳ್ಳೋ ಸ್ವಲ್ಪ ಅಲ್ಲಿ ಇಕ್ಕೊಳ್ಳೋಕೆ ಸ್ವಲ್ಪ ಇಕ್ಕಟ್ಟಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ತೊಳೆದ್ಬಿಟ್ಟೆ ಜೋಡಿಸ್ಕೊಂಡ್ಬಿಡ್ತೀನಿ ನಾನು. ಅದೆಲ್ಲ ಆದಮೇಲೆ ಈಗ ಸ್ಟೌವೆಲ್ಲ ಸ್ವಲ್ಪ ಜಿಡ್ಡು ಅನಿಸ್ತಿತ್ತು, ಅದಕ್ಕೆ ಅದನ್ನು ಸ್ವಲ್ಪ ಸೋಪ್ ಆಯಿಲ್ ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ. ಈ ಥರ ನಾರಲ್ಲಿ ಉಜ್ಕೊಂಡ್ಬಿಟ್ಟು ಆಮೇಲೆ ಬಟ್ಟೆ ನೀಟಾಗಿ ಒಂದು 2-3 ಸರಿ ಒರೆಸ್ಕೊಂಡ್ರೆ ಸ್ಟವ್ ನೀಟಾಗುತ್ತೆ. ಅದಾದಮೇಲೆ ಹಾಗೆ ಶೆಲ್ಫ್ನು ಕೂಡ ಎಲ್ಲ ಜಿಡ್ಡಾಗಿತ್ತಲ್ಲ, ಅದಕ್ಕೆ ಶೆಲ್ಫ್ನು ಕೂಡ ನೀಟಾಗಿ ಒಂದು ಸ್ವಲ್ಪ ಬಟ್ಟೆಗೆ ಸೋಪ್ದು ಲಿಕ್ವಿಡ್ನ ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೊಂಡೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡು ಬಿಟ್ಕೊಂಡ್ಬಿಟ್ರೆ ಅರ್ಧ ಕೆಲಸ ಆದಂಗೆ. ಅಂದರೆ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನನಗೆ ಮನೇಲೆಲ್ಲ ಅರ್ಧ ಕೆಲಸ ಮುಗ್ದಂಗೆ ಆಗುತ್ತೆ. ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ರೂಮಿಗೆ ಬಂದಿದ್ದೀನಿ. ರೂಮಲ್ಲಿ ಬೆಡ್ಶೀಟ್ಗಳೆಲ್ಲ ಹಾಗೆ ಕೆದ್ರಿದ್ರು ಮಕ್ಕಳು, ಸರಿ ಅವನ್ನೆಲ್ಲ ಹಂಗೆ ಮಡ್ಚಿಟ್ಬಿಟ್ಟು ನೀಟಾಗಿ ಒದ್ರುಬಿಟ್ಟು ಕಸ ಗುಡ್ಸೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಇದೆಲ್ಲ ಮಡ್ಚಿಟ್ಬಿಟ್ಟು ಈಗ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಅಲ್ಲಿಂದ ಬಂದಮೇಲೆ ಪೂಜೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಬೇಕು. ಮತ್ತೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟಿದ್ದೆ. ಬೆನ್ನೆಲ್ಲ ತುಂಬ ನೋವು ಬಂದುಬಿಟ್ಟಿತ್ತು ಬೆಳಗ್ಗೆಯಿಂದ ಒಂದೇ ಸಮನೆ ಕೆಲಸ ಮಾಡಿ. ಅದಕ್ಕೆ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಸಂಜೆ 5 ಗಂಟೆ ಆಗಿತ್ತಾಗಲೇ. ಇವಾಗ ಹೊಸ್ಲು ಎಲ್ಲ ತೊಳ್ದು ಬಿಟ್ಟಿದ್ದೆ ಆವಾಗಲೇ, ಮನೆ ಒರೆಸುವಾಗಲೇ ಹೊಸ್ಲು ತೊಳೆದು ಬಿಟ್ಟಿದ್ದೆ. ಈಗ ಮತ್ತೆ ಇನ್ನೊಂದು ಸರಿ ನೀರಲ್ಲಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಇಡ್ತಿದ್ದೀನಿ.
ನವರಾತ್ರಿಲಿ ಹೊಸ್ಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಸಂಜೆ ಪೂಜೆ ಮಾಡಬೇಕು. ಸಂಜೆ ಹೊತ್ತು ಹೊಸ್ಲು ಪೂಜೆ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಸಂಜೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಬಿಡ್ತಾಯಿದ್ದೀನಿ. ನನಗೆ ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡೋಕ್ಕೆ ಬರೋಲ್ಲ, ಸುಮ್ಮನೆ ಸಿಂಪಲಾಗಿ ಹೊಸ್ಲು ಮುಂದೆ ಒಂದು ಚಿಕ್ಕ ರಂಗೋಲಿ ಬಿಡ್ತಾಯಿದ್ದೀನಿ.
ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಅದಾದಮೇಲೆ ದೇವ್ರಿಗೆ ಹೂವು ಎಲ್ಲ ಹಾಕಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ. ನಮ್ಮನೆ ಪಕ್ಕದಲ್ಲೇ ಪುರೋಹಿತರಿದ್ದಾರೆ, ಅವರು ದುರ್ಗಾದೇವಿ ಆರಾಧಕರು. ಅವರೇ ಈ ನವರಾತ್ರಿ ಟೈಮಲ್ಲಿ ತುಂಬ ವಿಶೇಷವಾಗಿ ದುರ್ಗಾಮಾತೆಗೆ ಅಲಂಕಾರ, ಪ್ರತಿದಿನ ಒಂದೊಂದು ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಅಲ್ಲೇ ಪೂಜೆಗೆ ಹೋಗಿದ್ದು, ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್.
ಗುರವೇ ಸರ್ವಲೋಕಾನಾಂ ನಿಧಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣ.
ನವರಾತ್ರಿ ಮೊದಲನೇ ದಿನ ಶೈಲಪುತ್ರಿ ದೇವಿ ಆರಾಧನೆ. ಹಳದಿ ಬಣ್ಣ, ಅದಕ್ಕೆ ದೇವರಿಗೆ ಹಳದಿ ಬಣ್ಣದ ಸೀರೆ ಉಡಿಸಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿ ಪೂಜೆ ಕೂಡ ಮಾಡಿದ್ರು. ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸಾದ ಕೊಟ್ಟರು. ಪ್ರಸಾದ ತೊಗೊಂಡು ಮನೆಗೆ ಬಂದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಮ್ಮ ನವರಾತ್ರಿ ಮೊದಲನೇ ದಿನ ಹೀಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರೋ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you friends.